ನಡಿಯವ್ವ ರಾಜಿ, ನಡಿ, ಒಳಗ್ ನಡಿ. ಯವ್ವ, ಇಲ್ಲಿ ಬೇವ, ನಾ ಬರುದಿಲ್ಲ. ಅಲ್ಲ, ಯಾವ ಮುಖ ಇಟ್ಕೊಂಡು ಬರ್ಲಿ ಬೇವ ನಾ ಈ ಮನ್ಯಾಗ? ಯಾಕವ್ವ, ಯಾಕೆ ಹಂಗಂತಿ? ಆಗಿದ್ದಾತು, ಇವಾಗ ಏನ್ ಮಾಡಕ್ಕಾಕೈತಿ ಹೇಳಿ ನೋಡೋಣ. ಆಗಿದ್ದೇನಾರು ವಾಪಸ್ ತರಕಾಕೈತಿ ನಮ್ಮ ಕೈಲಿ? ಇಲ್ಲ, ನಡಿ, ಇರ್ಲಕ್ ನಡಿ. ಇಲ್ವೇವ, ಅಂತ ಮನಿ ಬಿಡಿಸಿ ನಿಮಗ ಇಂಥ ಮನಿ ಬರಂಗ್ ಮಾಡ್ಬಿಟ್ಟೆ ನಾನು. ಆ ಗಿರಿಜಿ ಮಾತು ಕೇಳ್ಕಿಸಿದ್ರ ಯಾವ ಮನಿ ಯಾವ ಮಾರಿ ಇಟ್ಕೊಂಡ್ ಕಿಸಿಂದ್ರ ಒಳಗ್ ಬರ್ಲಿ ಬೇವ ನಾನು?
ಏವ ರಾಜವ, ಆತು ಬಿಡು. ಆಗಿದ್ದೇನು ಮಾಡಕ್ಕಾಕೈತಿ ಇವಾಗ? ಹಾಂ, ಅವಾಗ ಏನೋ ಬುದ್ಧಿ ಇದ್ದಿದ್ದಿಲ್ಲ, ಮಾಡಿದಕ್ಕಿನ ಮಾತು ಕೇಳ್ಕಿಸಿಂದ್ರ ಈಗ ಏನು ಮಾಡಕ್ಕಾಕೈತಿ? ಇರ್ಲಕ್ ನಡಿ, ಬಂದಂಗೆ ಹೋಗ್ಬೇಕಲ್ವ ಜೀವನ.
ಅಯ್ಯ, ಬಂದ್ರೇನಾ?
ಹ್ಞೂ, ಬಂದೀವಿ ನೋಡ್ವಾ, ಹೋಗಿ ಮಾತಾಡಿ ಕರ್ಕೊಂಡು ಬಂದೀವಿ.
ಅಯ್ಯ, ಬಂದಳಲ್ಲ ರಾಜನು. ಹ್ಞೂನವ, ಆಕಿ ಇಲ್ಲಿಗೆ ಬರ್ತೀನಂದಳ. ನಾಳೆ ಇಲ್ಲಿಂದ ಕರ್ಕೊಂಡು ಹೋಗಿ ಕಿಶಿಂದ್ರ ಗಂಡನ ಮನೆಗೆ ಬಿಟ್ಟು ಬರ್ತೀವಿ. ಅಯ್ಯ, ಹೌದನ್ರಿ ಅತ್ತಿ? ಬೇಷ್ ಮಾಡಿರಿ ತಗೋರಿ. ಯಾಕಲ್ಲ ತಗೋ ರಾಜವ, ಬಾ ಒಳಗ್ ಬಾ. ಅಲ್ರಿ ವೈನಿ, ನಾ ನಿಮ್ಗೆ ಅಷ್ಟೆಲ್ಲ ಮಾತಾಡೀನಿ, ಅಷ್ಟೆಲ್ಲ ಬೈದೀನಿ, ಅಂದೀನಿ, ಆಡೀನಿ, ಆರಿ ನಿಮ್ ಜೀವನನ ಹಾಳು ಮಾಡಿಟ್ಟಿನ್ರಿ ನಾ. ಅಂದ್ರೂ ನಿಮ್ಗೆ ನನ್ನ ಮೇಲೆ ಒಟ್ಟ ಸಿಟ್ಟಿಲ್ಲನ್ರಿ? ಸಿಟ್ಟಿಲ್ಲ ಅಂತಂದ್ರೆ ಸುಳ್ಳು ಆಕೈತವ. ಸಿಟ್ಟು ಮಾಡ್ಕೊಂಡು ಏನು ಮಾಡೋದೈತೆ ಹೇಳುವ? ಹಾಂ, ಅಲ್ಲ, ಯಾರ ಹಣೆ ಬರ್ದಾಗ ಏನು ಆಗ್ಬೇಕಂತಿರ್ತದ ಅದು ಆಕೈತಿ. ಎಲ್ಲ ನೀವೆಲ್ಲ ಒಂದು ಕಾರಣ ಅಷ್ಟ. ಹಾಂ, ಏನ ತಿಳಿದಿಲ್ಲ ಮಾಡಿದಿ, ನೀ ಮಾಡಿ ಅಂತ ಹೇಳಿ ನಾವು ಹಂಗೆ ಮಾಡಿದ್ರೆ ನನಗೂ ನಿನಗೂ ಏನು ವ್ಯತ್ಯಾಸ ಇರ್ತೈತೆ ಹೇಳುವ? ಹಾಂ, ಅದಕ್ಕೆ ಇರ್ಲಕ್ಕ, ಆಗಿದ್ದಾಗ್ಯದ. ಈಗಾರ ನೀನು ತಿಳ್ಕೊಂಡು ಬಂದಿಯಲ್ಲವ. ಹಾಂ, ನಿನ್ನ ಜೀವನ ಚಲೋ ಇಟ್ಕೊ ಅಟ್ಟ ಸಾಕು, ನಮಗೇನು ತ್ರಾಸಿಲ್ವ ಯವ್ವ. ಹ್ಞೂ, ದೇವರು ದುಡಿಲಕ್ಕ ಶಕ್ತಿ ಕೊಟ್ಟನ, ದುಡಿತೀವಿ, ಉಣ್ತೀವಿ, ತಿಂತೀವಿ, ಮಾಡ್ತೀವಿ. ಮುಂದೆ ನಮ್ಮ ಮಕ್ಕಳು ಗಳಿಸಿ ಹಾಕುವಾಗ ನಾವು ಚಂದ ಇರ್ತೀವಿ. ಹಂಗಂತ ಹೇಳಿ ಬೇರೆ ಚಂದ ಅಂತ ಹೇಳಿ ನಾವೇನು ಹೊಟ್ಟೆ ಕಿಚ್ಚು ಪಡಂಗಿಲ್ಲ. ಹ್ಞೂ, ಇರ್ಲಕ್ಕ, ನಿಮ್ಮ ಜೀವನ ಚಂದ ಇದ್ರೆ ಅಟ್ಟ ಸಾಕುವ ನಮಗೆ, ಮತ್ತೇನು ಬೇಡ. ವೈನಿ, ನಿಮಗೆ ಭಾಳ ದೊಡ್ಡ ಮನ್ಸು ಐತ್ರಿ ವೈನಿ. ಇನ್ನೊಬ್ರಾಗಿದ್ರ ನಂಗೆ ಹೊಸ್ತಿಲ್ ಏರಕ್ ಬಿಡ್ತಿದ್ದಿಲ್ರಿ. ಆದ್ರೂ ನೀವು ನನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡತ್ತೀರಿ ನೋಡ್ರಿ. ಏನು ಮಾಡೋದು ಹೇಳುವ? ಎಟ್ಟ ಅಲ್ಲಿ ನೀವು ನಮ್ಮ ಹೆಣ್ಮಕ್ಳಲ್ಲ. ನೀವು ಚಂದ ಇದ್ರೆ ನಾವು ಚಂದ ಇದ್ದಂಗ. ನೀವು ನಿಮ್ಮ ಜೀವನ ಹಾಳಾಗ್ಯದ ಅಂತ ಹೇಳಿ ಖುಷಿ ಪಡೋಟು ಕೆಟ್ಟ ಮನಸ್ಸಿಲ್ವಾ ನಮಗ? ಏನು ಮಾಡೋದು ಹೇಳು? ನಡಿ, ಇರ್ಲಕ್ ಬಾ, ಒಳಗೆ ನಡಿ. ಆತ್ರಿ ವೈನಿ. ಕವಿತಾ ಎಲ್ಲ ಅನ್ನಂಗ. ಇವ ಆಕಿ ಅವ್ರ ಅಜ್ಜಿ ಸಣ್ಣ ಅಜ್ಜಿ ಮನೆಗೆ ಹೋಗಳವ, ಬರ್ತಾಳೆ, ಇನ್ನೇನು ಬರ್ತಾಳ, ಮುಂಜಾನೆ ಹೋಗಳಾಕಿ ಅವ್ರ ಸಣ್ಣ ಅಜ್ಜಿ ಮನೆಗೆ. ಹ್ಞೂ, ಬಾ. ಯಾಕ? ಏನಾಯ್ತು? ಅಲ್ಲ, ನಾ ಏನು ನೋಡಕತ್ತೀನಿ ನನ್ನ ಕಣ್ಣಿತ್ತ? ಅಯ್ಯ, ಅತ್ತಿ ಬಂದ್ರೇನ? ಬರ್ರಿ. ಯವ್ವ, ನಾ ಬರೋದು ಹಂಗಿರ್ಲಿ. ಅಲ್ಲ, ಈಗ ಯಾಕೆ ಬಂದಾರ ಈಕಿ ಬೆಂಡ್ಲಿಕ್ಕೆ ನಮ್ಮ ಮನೆ ಮುಂದೆ? ಯಾರು ಕರ್ಕೊಂಡ್ ಬಂದಾರ ಈಕಿಗೆ? ಯವ್ವ, ನಾನ ಕರ್ಕೊಂಡ್ ಬಂದೀನಿ ಶಣವ. ಬಾ, ಒಳಗ್ ಬಾ, ಹೇಳ್ತೀನಿ ಬಾ. ಹಾ, ನೀನೇ ಕರ್ಕೊಂಡ್ ಬಂದಿ? ಅಲ್ಲ, ಯಾಕ ನಿನಗೇನು ಬುದ್ಧಿ ಗಿದ್ದಿ ಐತಿಲ್ಲ? ಅಲ್ಲ, ಈಗ ಈಕಿ ಈ ಮಾರಿನಾಕ ನೀ ನನ್ನ ಮನೆ ಮುಂದೆ, ನಿಮ್ಮ ಮನೆ ಮುಂದೆ ಕರ್ಕೊಂಡ್ ಬಂದಿದ್ದೀನಿ ನೀನು. ಅಲ್ಲ, ನಿನಗೆ ಗೊತ್ತಿಲ್ಲನ? ಹಾ ಅತ್ತಿ, ಹಂಗಲ್ ಬರ್ರಿ ಅತ್ತಿ, ನಿಮ್ಗೆ ವಿಷಯ ಗೊತ್ತಿಲ್ಲ, ಬರ್ರಿ, ಹೇಳ್ತದ ಬರ್ರಿ ಅತ್ತಿ, ಸಮಾಧಾನ ನೋಡ್ಕೊರ್ ಬರ್ರಿ. ಅವ್ವ, ಹೋಗ ತಾಯಿ, ನೀ ಏನ್ ಹೇಳ್ತಿ? ಅಲ್ಲ, ಏನ್ ಹತ್ತ ಬರೀ ವಿಷಯ ಗೊತ್ತಿಲ್ಲ ಅಂತೈತಿ ನನಗೆ. ಅಲ್ಲ, ಈಗ ಆಕಿ ಮನೆಗೆ ಇದ್ದಿಲ್ಲ, ಈಕಿನ ಯಾಕೆ ಕರ್ಕೊಂಡ್ ಬಂದಿರ ಅಟ್ ಹೇಳ ನಂಗೆ ನೀ ಅಟ್ಟ ಈಗ.
ಸಣವ, ಏನಿಲ್ಲ ಸಣವ, ರಾಜವನ ಗಂಡ ಇನ್ನೊಂದು ಮದುವೆ ಆಗ್ತಿದ್ನಂತ ಅದ ಸುದ್ದಿ ತಂದಿದ್ರ. ಮತ್ತು ಅದಕ್ಕೆ ಅವ್ರ ಊರಿಗೆ ಹೋಗಿ ಕೇಳ್ಕೊಂಡು ಮಾಡ್ಕೊಂಡು ಬಂದ್ವಿ. ಮತ್ತು ಮಾಡ್ಕೊಂಡು ಬಂದ್ಮೇಲೆ ಅವರು ತಂದು ಹಚ್ಚ್ರಿ ಮತ್ತು ಇದೊಂದು ಸಲ ಅಂತಂದರು. ಅದಕ್ಕೆ ಮತ್ತು ನಾವು ಇಲ್ಲಿಗೆ ಬಂದು ರಾಜವನ ಜೋಡಿ ಮಾತಾಡಿ ಮಾಡಿದ್ವಿ. ಅದಕ್ಕೆ ಈಗ ರಾಜವ ಹೊಕ್ಕಿನ ತಂದಾಳ, ಗಂಡನ ಮನೆಗೆ ಹೊಕ್ಕಿನ ಅಂದಾಳ. ಗಿರ್ಜನ್ ಜೋಡಿ ಸೇರಿ ಮಾಡಿದ್ದು ಆಕಿಗೂ ತಪ್ಪತ್ತು ಗೊತ್ತಾಗ್ಯದ ಸನವ. ಅದಕ್ಕೆ ನಮ್ಮ ಮನೆಗೆ ಕರ್ಕೊಂಬಂದೀವಿ.
ಹೌದನ? ಅಲ್ಲ, ಈಗ ಹೇಳಿದ್ಲತ್ತ ನೀವು ನಂಬಿದ್ರತ್ತ. ಅಲ್ಲ, ತಲೆಗೆ ಬುದ್ಧಿ ಗಿದ್ದಿ ಐತಿ ಇಲ್ಲ ನಿಮಗ? ಅಲ್ಲ, ಯಾವತ್ತರ ಹಾವು ಕಚ್ಚೋದ್ ಬಿಡ್ತೈತೆ ಅದು? ನೀ ಹಾಲು ಹಾಕೈತೆ ಕೇಶಿಂದ್ರ ಅದು ಕಚ್ಚೋದ್ ಬಿಡ್ತೈತೆ ನಿನಗ? ಇಲ್ಲ ಇಲ್ಲ, ಎಂತಾಕಿನ ಮಾತು ನಂಬಕತ್ತೀರ ನಿಮ್ಮ ಕೋಡಿಗಳೇ? ಅಲ್ಲ, ನಿಮಗೆ ಎಷ್ಟು ಹೇಳಿದ್ರೆ ಬುದ್ಧಿ ಬರಂಗಿಲ್ಲ ನೋಡುವ ಬಾಬಾ ತಾಯಿ ಕವಿತಾ ನೋಡುವ ನೋಡು, ನಿಮ್ಮ ಅವ್ವ ನಿಮ್ಮ ಆಯಿ ನಿಮ್ಮ ಅಪ್ಪ ನೋಡಿ ಎಂತ ಕೆಲಸ ಮಾಡ್ಯಾರ ನೋಡುಗ. ಒಂದು ಮಾತ್ರ ನನಗೆ ಹೇಳ್ಯಾರ ನೋಡಿ ಇವರು. ಏ ಸಣ್ಣ ತಡಿ, ಇಲ್ಲಿ ತಡಿ, ನಾ ಕೇಳ್ತೀನಿ ತಡಿ. ಯವ್ವ ಕರೆನವ್ವ, ಯಾಕೆ ಹಂಗೆ ಮಾಡಿರೇವ ನೀವು? ಅಲ್ಲ, ಅಸಣ್ಣ ಈಗ ಒಂದು ಮಾತು ಹೇಳಿದ್ರೆ ನೀವೇನಾರ? ಯವ್ವ ಶಾಣವ್ವ, ಹೇಳ್ಬೇಕು ಅನ್ಕೊಂಡಿದ್ದೆ ಯವ್ವ ತಾಯಿ, ಹೇಳಿದ್ರಾಗ ಅವತ್ತು ಮುಂಜಾನೆ ಅರ್ಜೆಂಟ್ ಅರ್ಜೆಂಟ್ನಾಗ ಹೋದ್ವಿ ನಾವು, ಅದಕ್ಕೆ ಹೇಳೋದಾಗಲಿಲ್ಲ. ಈಗ ನಿನ್ನ ಮನೆಗೆ ಬಂದು ಕೇಶಿಂದ ಹೇಳ್ಬೇಕಂತ ಅನ್ಕೊಂಡಿದ್ದೇವ. ಏನು ಮಾಡೋದು ಶಾಣವ್ವ, ಮತ್ತೆ ಹೇಳು, ನೀನ ಹೇಳು. ಅಲ್ಲ, ಆಕಿ ಈಕಿನ ತಲೆ ಕೆಡಿಸ್ಕೇಶಿಂದ್ರ ಈಕಿನ ಜೀವನನ ಹಾಳು ಮಾಡಕತ್ತಾಳ. ನಾವು ಹಂಗ ಬಿಟ್ವಿ ಅಂದ್ರೆ ಮತ್ತೆ ಮುಂದೆ ಯಾರು ನೋಡ್ತಾರೆ ಹೇಳಿಕಿಗಿ? ಅದಕ್ಕೆ ನೀನು ಏನು ಮಾಡೋದಂತ ಹೇಳ್ಕೇಶಿಂದ್ರ ಅವ್ರ ಅತ್ತಿ ಮಾವನಂತೆ ಹೋಗಿ ಮಾತಾಡ್ಕೊಂಡು ಬಂದ್ವಿ. ಬಂದು ಈಕಿನ ಕೇಳಿದೆ, ಕೇಳೋಣ ಆಯ್ತು ನನ್ನ ತಪ್ಪಾಗ್ಯದ, ನಾ ಹೊಕ್ಕಿನ ಗಂಡನ ಮನೆಗೆ ಅಂತಂದ್ಲ. ಮತ್ತೆ ಅದಕ್ಕೆ ನಮ್ಮ ಮನೆಗೆ ಕರ್ಕೊಂಡ್ ಬಂದ್ವಿ. ನಾಳೆ ಇಲ್ಲಿಂದ ಕರ್ಕೊಂಡು ಹೋಗ್ಕೇಶಿಂದ್ರ ಗಂಡನ ಮನೆಗೆ ಹಚ್ಕೆ ಬರ್ತೀನಿ. ಮತ್ತೆ ಏನು ಮಾಡಲಿ ಹೇಳಿ ನೋಡಮ್ಮ. ಸಣವ, ನಂದು ಭಾಳ ದೊಡ್ಡ ತಪ್ಪಾಗ್ಯದ ಸಣವ, ನಾ ಭಾಳ ದೊಡ್ಡ ತಪ್ಪು ಮಾಡೀನಿ, ನನಗೆ ಗೊತ್ತಾಗಿಲ್ಲ ಬೇವ. ಅವಾಗ ಆಕಿ ನನ್ನ ತಲೆ ಕೆಡಿಸ್ಬಿಟ್ಟು ಹಂಗೆ ಮಾಡಂಬ್ಲೆ ಹಿಂಗೆ ಮಾಡಂಬ್ಲೆ ಅಂತ ಹೇಳ್ಕೇಶಿಂದ್ರ ತಲೆ ಕೆಡಿಸಿ ಆಕಿನ ಮನ್ಯಾಗ ನನಗೆ ಇಟ್ಕೊಂಡು ನನ್ನ ಕೆಲಸಕ್ಕೆ ಹೆಂಗೆ ನೋಡ್ಕೊಂಡ್ಬಿಟ್ಲ ಸಣವ, ನನಗೆ ಗೊತ್ತಾಗಲಿಲ್ಲ ಬೇವ, ತಪ್ಪಾಗೈತೆ ನಂದು. ದಯವಿಟ್ಟು ನಂಗೆ ಕ್ಷಮಿಸ್ಬಿಡ ಸಣವ. ಯಾವ ಇವಾಗ ಕ್ಷಮಿಸ್ಬಿಡು ಅಂತಂದ್ರೆ ಎದಕ್ ಬರ್ತದವ ತಾಯಿ? ಅಲ್ಲ, ತಪ್ಪು ಮಾಡುವಾಗ ಗೊತ್ತಾಗಿಲ್ಲ ನಿನಗ? ಆ ಪರಿ ಪರಿ ಪರಿಯಾಗಿ ಹೇಳ್ದೆ ನಾನು. ಅಲ್ಲ ತಂಗಿ ಹಂಗೆ ಮಾಡ್ಬೇಡ್ರೆ ಅವ್ವ, ನೋಡ್ರಿ ನೋಡ್ರಿ ತಾ ಪರಿ ಹೇಳ್ದೆ. ಆ ಗಿರ್ಜಿ ಮಾತು ಕಟ್ಕೊಂಡು ಕಿಶಿಂದ್ರ ಏನಂದ್ರೆ ಇರ ಮನಿ ಬಿಡಿಸಿದ್ರಿ ನಮ್ಮ ಅಕ್ಕಗ. ನಮ್ಮ ಅಕ್ಕನಂತೆ ಕಿರದೆಲ್ಲ ಕಸ್ಕೊಂಡು ಹೋದ್ರಿ. ನಮ್ಮ ಅಕ್ಕ ಇಂಥ ಗುಡಿಸಲ್ ಮನೆಗೆ ಇರಂಗ ಮಾಡ್ಬಿಟ್ಟಿ ನೀನು. ಅಕ್ಕ ತಂಗಿ ಸೇರ್ ಕಿಶಿಂದ್ರ ಈಗ ಬಂದ್ ಕಿಶಿಂದ್ರ ತಪ್ಪಾಗ್ಯದಂತಂದ್ರೆ ಏನ್ ಹೇಳ್ತಾರೆ ನಿನಗ? ಅತ್ತಿರಿ ಹೋಲ್ ಬಿಡ್ರಿ ಅತ್ತಿ. ಅಲ್ಲ, ಎಲ್ಲರೂ ಹಂಗ ಮಾತಾಡಿದ್ರೆ ಪಾಪಕ್ಕಿಗೆ ಬ್ಯಾಸರ ಆಗಂಗಿಲ್ಲನ್ರಿ? ಮನಾರ ಈಗ ಬ್ಯಾಸರ ಆಗ್ಯದ ಆಕಿಗೆ. ಆಕಿ ಗೊತ್ತಾಗೈತಿ ಇವಾಗ ಆಕಿ ಮಾಡಿ ತಪ್ಪತ್ತ ಹೇಳ್ಕೇಶಿಂದ್ರೆ. ಆ ಗಿರ್ಜಿ ಮಾತು ಕೇಳ್ಕೇಶಿಂದ್ರೆ ಹೋಗಿ ಆಕಿ ಮನೆ ಸೇರ್ಕೊಂಡಿದ್ದೆ ತಪ್ಪತ್ತ ಆಕಿಗೂ ಗೊತ್ತಾಗ್ಯದ್ರಿ. ಮತ್ತೆ ಇವಾಗ ನಾವು ಎಲ್ಲರೂ ಹಂಗ ಮಾಡಿದ್ರೆ ಮತ್ತೆ ಆಕಿನ ಜೀವನ ಹಾಳಾಕೈತ್ರಿ ಅತ್ತಿ. ಹೆಂಗಾರ ಮಾಡ್ಕೇಶಿಂದ್ರ ಜೀವನ ಸುದ್ದಿ ಮಾಡ್ಬೇಕಲ್ರಿ ಅತ್ತಿ. ಇದೊಂದ್ಸಲ ಇರ್ಲಕ್ ಬಿಡ್ರಲ್ಲ. ಆತವ ಇದ ಆಕೈತಿ ನಿಂದು ಬರೀ ಇದೊಂದ್ಸಲ ಬಿಡಿಯವ ಇದೊಂದ್ಸಲ ಬಿಡಿಯವ ಅಂತ ಹೇಳ್ಕೇಶಿಂದ್ರ ಆಕೆ ಹಂಗ ತಪ್ಪು ಮಾಡ್ಕೊತಾನ ಹೊಕ್ಕಾರ ಅವರು. ನೀ ಹಂಗ ಕ್ಷಮಿಸ್ಕೊತಾನ ಹೋರಿ. ನಾಳೆ ಆಕಿ ಡುಮ್ಮಿ ಬರ್ತಾಳ, ಬಂದ್ ಕೇಶಿಂದ್ರ ನಂದು ತಪ್ಪಾಗೈತಂದ್ರೆ ಆಕಿನೂ ಒಪ್ಕೊಂಡ್ಬಿಡ್ರಿ ನೀವು. ಏ ಇಲ್ಲ ಇಲ್ಲ ಶಾಣವ, ನೀ ಈ ಮಾತು ಹಿಂದಕ್ಕೆ ತಕ್ಕೋ ನೀನು. ಯಾರು ಬಂದ್ರು ಆ ಗಿರ್ಜಿನ ಮಾತ್ರ ನಾ ಸೇರಿಸ್ಕೊಳಂಗಿಲ್ಲ, ಗಿರ್ಜಿನ ಮಾತ್ರ ನಂಬಂಗಿಲ್ಲ. ಏನ್ ಮಾಡೋಣ ಹೇಳು? ಇದು ಮೊದ್ಲು ಹಿಡ್ದ ಇದು ಹುಚ್ಚ ಆಯ್ತು, ಇದು ಹೆಂಗ್ಸು. ಇದು ಯಾವತ್ತೂ ತನ್ನ ಸ್ವಂತ ಬುದ್ಧಿ ಉಪಯೋಗಿಸಿ ಕೆಲಸ ಮಾಡ್ಬೇಕನ್ನೋದ ಇಲ್ಲಿದ್ರ ಬಲ್ಲಿ ಬರೀ ಬ್ಯಾರ್ಯಾರು ಏನು ಹೇಳ್ತಾರಲ್ಲ ಅದ ಮಾಡ್ತೈತಿದು. ಅದಕ್ಕೆ ಮತ್ತೆ ಇದ್ರ ಜೀವನ ಹಿಂಗೆ ಆಲಾಕತ್ತಿದ್ದು. ಇಲ್ಲಾಂದ್ರ ಗಂಡನ ಮನ್ಯಾಗ ಮಾರಾಣಿ ಹೆಂಗಿರ್ತಿದ್ಲು ಇರ್ತಿಗೆ. ಆಕಿನ ಅಕ್ಕನ ಮಾತು ಕೇಳ್ಕಿಸಿದ್ರ ಬಂದಿದ್ಕಲ್ಲನ ಇಟ್ಟೆಲ್ಲ ಆಗಿದ್ದು. ಆತ್ ತಗೋರಿ, ಇನ್ನೇನು ಮಾಡೋದೈತಿ ಮತ್ತೆ? ಕರ್ಕೊಂಬಂದಿರಿ, ಕಳ್ಸಿ ಬಂದ್ರ ಆತ್ ತಗೋ ನಾಳೆ. ಈಗ ಗಿರ್ಜವ ಹೇಳತ್ತೀನ ಮತ್ತೆ ಇದೊಂದ್ಸಲ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೈತಿ. ಮತ್ತೆ ಮುಂದೆ ಏನಾರ ಹಿಂಗ ಮಾಡ್ದಿಲ್ಲ ಪಡ ಅಂದ್ರೆ ವಾಪಸ್ ನಿನ್ನ ಮುಸುಡಿನೇ ನೋಡಲ್ಲ ಮತ್ತೆ ಯಾರು. ಇವ್ರು ನೋಡ್ತೀನಂದ್ರು ನಾ ಬಿಡಂಗಿಲ್ಲ ನೋಡ್ಲಕ್. ಮತ್ತೆ ಈಗ ಹೇಳಿದ್ ಮತ್ತೆ ನಾ. ಅಲ್ಲ, ಜರ ಇಜ್ಜತ್ ಇಟ್ಕೊಂಡು ಜೀವನ ಮಾಡೋದ್ ಕಲಿ ಗಂಡನ ಜೊತೆ. ಬ್ಯಾಡ್ದಿರೋದೆಲ್ಲ ಮಾಡಬೇಡ. ಇನ್ನು ಮುಂದಾರ ಜರ ತಗ್ಗಿ ಬಗ್ಗಿ ನಡಿ. ಅತ್ತಿ ಮಾವುಗ ಜರ ಮಾನ ಮರ್ಯಾದೆ ಕೊಟ್ಕೊಂಡು ಮಾತಾಡ್ಕೊಂಡು, ಅತ್ತಿ ಮಾವು ಸೇವಾ ಮಾಡ್ಕೊಂಡು ಗಂಡ ಹೇಳ್ದಂಗೆ ಕೇಳ್ಕೊಂಡು ಇರು ಚಂದಾಗಿ. ಏನು ನಿನಗೇನು ಕಡಿಮೆ ಇಲ್ಲ ಅಲ್ಲಿ ಗಂಡನ ಮನ್ಯಾಗ. ಮನಾ ರಾಣಿಗತ್ಲೆ ನೋಡ್ಕೋತಾರೆ ನೀನು. ಹತ್ತಿದ್ದಕ್ಕಿ ಕಡ್ಡಿ ಈ ಕಡೆ ತೆಗೆದು ಆ ಕಡೆ ಹಾಕನಂಗಿಲ್ಲ ಅಂತ ಹತ್ತಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿದ್ದಿ ನೀನು ಮಗಳ. ಇಲ್ಲಾಂದ್ರೆ ಇರ್ತಿಗೆ ಇನ್ನೊಬ್ರಾದ್ರೆ ಮದುವೆ ಮಾಡಿ ಹಳಿದಾಗಿರ್ತಿತ್ತು. ಈ ದಿನ ಕಾಯ್ದಾರ ನಿನಗಂದ್ರೆ ತಿಳ್ಕೊ ಬಂದಿಟ್ಟು. ಆತ್ ಸಣವ, ನನಗೆ ಗೊತ್ತಾಗೈತಿ, ಎಲ್ಲ ತಪ್ಪು ಗೊತ್ತಾಗೈತಿ ನನಗೆ. ನಾ ಇನ್ ಮುಂದೆ ಒಟ್ಟ ಅಂತ ತಪ್ಪು ಮಾಡಂಗಿಲ್ಲ ಬೇವ, ಮಾಡಂಗಿಲ್ಲ.
ನಾ ಇನ್ ಮುಂದೆ ಚಂದಾಗೆ ಇರ್ತೀನಿ ಗಂಡನ ಜೊತೆ. ಎಟ್ಟ ಕಷ್ಟ ಬರ್ಲಿ ಸುಖ ಬರ್ಲಿ, ನಾ ಇನ್ ಮುಂದೆ ನನ್ನ ಗಂಡನ್ ಬಿಟ್ಟು ಒಟ್ಟ ಬರಂಗಿಲ್ಲ. ಗಂಡನ ಮನೆಗೆ ಇರ್ತೀನಿ. ಆತ್ ತಗೋ. ಇವಾಗ ಬುದ್ಧಿ ಬಂದೈತಲ್ಲ ಮತ್ತೆ ಅಟ್ಟ ಸಾಕು. ಏನು ಇನ್ ಮುಂದರ ಚಂದಾಗಿ ಗಂಡ ಹೆಂಡತಿ ಚಂದಾಗಿರ್ರಿ. ಜರ ಗಂಡ ಏನಾರ ಒಂದು ಅಂತಾರ ಆಡ್ತಾರ ಅಂದ್ರೂ ಜರ ಅನುಸರಿಸ್ಕೊಂಡು ಹೋಗು. ನೋಡು ಕವಿತಾ ನಿನ್ಕಿಂತ ಸಣ್ಣಕ್ಕಿ ಹೆಂಗೆ ಜೀವನ ಮಾಡಕತ್ತ ಗಂಡನ ಮನ್ಯಾಗ, ಹಂಗ ನೀನು ಮಾಡು. ಆತ್ ಬೇ ಸಣ್ಣವ, ಹಂಗ ಮಾಡ್ತೀನಿ ನಾ.
ಏ ಆತಲ್ವಾ, ನಡ್ರಿ. ಊರೇ ಸರು ಅಡುಗೆ ಮಾಡಿ ಅಲ್ವಾ, ಹಸು ಆಗೈತೆ ನನಗೆ. ನಡಿ, ನಾ ಇನ್ನ ಮುಂಜಾನೆ ಈಕಿಗೆ ಬಿಟ್ಟು ಬರ್ತೀನಿ. ಬಿಟ್ಟು ಬಂದ ಕೇಶಿಂದ್ರ ನಾಳೆಗೆ ಒಂದು ಗಳೆ ಹೊಡೆ ಕೇಳ್ಯಾರ, ಗಳೆ ಹೊಡಿಲಕ್ಕೆ ಹೋಗ್ತೀನಿ ನಾನು. ಮತ್ತೆ ಇದು ಆಗಂಗಿಲ್ಲ ನನಗೆ.
ಆಯ್ತಾಯ್ತು ತಗೋರಿ, ಬರ್ರಿ. ಸಣ್ಣತಿ ಬರ್ರಿ, ಊಟ ಮಾಡಕತ್ರಿ ಬರ್ರಿ, ಎಲ್ಲರೂ ಬರ್ರಿ. ಅಡುಗೆ ಮಾಡೀನಿ, ಊಟ ಮಾಡಕತ್ರಿ ಬರ್ರಿ. ರಾಜವ ನಡಿ, ಹೋಗಿ ಮುಖ ತಕೊಂಡ್ ಬಾ, ಊಟಕ್ಕೆ ನೀಡ್ತೀನಿ ಅಂತ ನಡಿ. ಯವ್ವ ನಮಗೆ ಬೇಡವಾ ಊಟ ಗಿಟ, ನಾ ಈಗ ಊಟ ಮುಗಿಸ್ಕೊಂಡ ಬಂದೀನಿ. ನಾನು ಐತೆ ಕವಿತಾ ಇಬ್ರು ಊಟ ಮುಗಿಸ್ಕೊಂಡ ಬಂದೀವಿ, ಏನ್ ಬೇಡ. ಅಂದಂಗ ಅನಿತಾ ಫೋನ್ ಹಚ್ಚಿಲ್ಲ ಹೆಂಗ ಮತ್ತೆ? ಅಯ್ಯ ಹಚ್ಚಿದುಡ್ರಿ ಅತ್ತಿ, ಆಗಲೇ ಹಚ್ಚಿದುಡ್ರಿ, ಅದ ಕೇಳತ್ತಿದ್ರಿ. ಆ ಕೆಲ್ಗ ಹೋಗಲ್ಲ ಮಾತಾಡ್ತೀನಿ ಅಂದಳು, ಮತ್ತೆ ಹಿಂಗೆ ಹೋಗ ಸಣ್ಣ ಮನೆಗೆ ತಂದಿನಿ, ಅದಕ್ಕೆ ಮತ್ತೆ ಸಂಜೆ ಮುಂದೆ ಹಚ್ತಿಂದಾಳ್ರಿ. ಚಲೋ ನಡ್ದತ್ರಿ ಅಭ್ಯಾಸ ಎಲ್ಲ ಚಲೋ ನಡ್ದತ್ರಿ. ಆತ್ರಿ ಇನ್ನೇನು. ಯವ್ವ ಬೇಷ ತಗೋರ್ವ ಯವ್ವ ತಾಯಿ. ಆಕಿಂದು ಬಡ ಬಡ ಅಭ್ಯಾಸ ಮುಗಿದು ಆಕಿ ಒಂದು ನೌಕರಿ ಹಿಡಿದ್ಲಂದ್ರೆ ಅವಾಗ ನೋಡುವೆ, ಓ ನಮ್ಮ ಶಂಕ್ರು ಆರಾಮ್ ಇರ್ತಾನ. ಇಲ್ಲಂದ್ರೆ ಹಿಂಗ ಮಂದಿ ಹೊಲ ಕೆಲಸ ಮಾಡ್ಕೊಂಡು ಗಳೆ ಹೊಡ್ಕೊಂಡು ಹಿಂಗ ಇರ್ಬೇಕಾಕೈತವ. ಬಡ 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 ಕೇರ ಹೋಗ್ಬೇಕಿ ನೋಡಂಗಾಲಿ. ಆಯಿ ಆತ ತಗೋ ಆಯಿ. ಕವಿತಾ ಅನಿತಾ ಚಲೋ ಓದ್ತಾಳಕಿ, ಆತಕಿ ಡಾಕ್ಟರ್ ಆದ್ಲಂದ್ರೆ ಅಟ್ಟ ಸಾಕಲ್ಲ, ಇನ್ನೇನು ಬೇಕಾಗೈತಿ. ಆತ ನಡ್ರವ, ಊಟ ಮಾಡಮ್ ನಡ್ರಿ, ಹಸುವಾಗೈತೆ ನಡ್ರಿ. ಯವ್ವ ಅಂತ ಇಂತ ನಿಮ್ಮ ತಂಗಿಗೆ ಬುದ್ಧಿಯರ ಬತ್ತ ತಗೋ ಈಗರ. ಹೋದ್ಲಲ್ಲ ಗಂಡನ ಮನೆಗೆ. ಅತ್ತೆ ನೀವು ಭಾಳ ದೊಡ್ಡ ತಪ್ಪು ಮಾಡಿದ್ರು ನೋಡ್ರಿ, ಹೇಳತ್ತೀನಿ ನಾನು. ಅಲ್ಲ ನಮ್ಮ ತಂಗಿಗೆ ಗಂಡನ ಮನೆ ಕಳ್ಸಂತದ್ದು ಏನು ಜರೂರತ್ತಿತ್ತು ನಿಮಗೆ ಅಂತ ಪರಿ? ಏನೇನ ಮಾರಾಗ ಮೆಟ್ ಸಿಗಿಸ್ಲಿ. ಅಲ್ಲ ಮಡಸ, ನೀ ಮಾಡ್ಬೇಕಾಗಿರೋ ಕೆಲಸ ನಾ ಮಾಡೀನಿ. ಕರೆ ಹೇಳ್ಬೇಕಂದ್ರೆ ಅಲ್ಲ ನಿಮ್ಮ ತಂಗಿ ಜೀವನ ಹಾಳಾಗಕತ್ತೈತಿ, ಅದನ್ನ ಚಲೋ ಮಾಡ್ಬೇಕನ್ನೋದು ಖಬರಿಲ್ಲ ನಿನಗೆ. ನಿನ್ನ ನಿನ್ನ ಮಾತಾಡ್ತಿದ್ದಿ ಮತ್ತೆ ನನ್ನ ಮುಂದನ ನೋಡು ಮತ್ತೆ ಇನ್ನು ಏನಿಲ್ಲ ನೀನು ಅದು ಇಟ್ಟಿಯಲ್ಲಲ್ಲಿ ಮೂಲ್ಯಾಗ ಅದೇ ತರ್ತೀನಿ, ಕಸಬರಗಿನ ತಂಜಾಡಿಸ್ತೀನಿ ನೀನು ಮಾರಿ ಮೇಲೆ. ಮಡ್ಸಲ ಮಡಸ. ಅಲ್ಲ ನಿನ್ ಜೀವನ ಅಟ್ಟ ಚಂದ ಇರ್ಬೇಕು, ಉಳ್ದೋರ್ ಜೀವನ ಎಲ್ಲ ಅದಕ್ಕೆ ಹೈದ್ರಾಬಾದ್ ಹೋಗ್ಬೇಕು ನೋಡು. ಎಂತ ಬುದ್ಧಿ ಅದಲ್ಲ ನೀನು ಬಲ್ಲಿ. ಅತ್ತೆ ಭಾಳ ಅಂದ್ರೆ ಭಾಳ ಮಾತಾಡಕತ್ತೀರ, ಮತ್ತೆ ಹೇಳ್ತೀನಿ ನಾನು ನಿಮಗೆ. ಅಲ್ಲ ನಿಮಗೆ ಎದಕ್ಕೆ ಬೇಕು ಊರು ಸಾಬ್ರಿ? ನಿಮ್ ಯಾಕೆ ಏನ ನಿಮ್ಮ ಹೊಟ್ಟೆ ಹುಟ್ಟಿದ ಕಾಳೆನಕ್ಕೆ? ನಿಮ್ಮ ಮಗಳ ಜೀವನ ನೆಟ್ಟಗೈತಿರ ಅಟ್ಟು ಸುಮ್ಮನಿರಿ. ನನ್ನ ತಂಗಿ ಜೀವನ ತಗೊಂಡು ನೀವೇನ್ ಮಾಡ್ತೀರಿ? ಅಲ್ಲ ನನ್ನ ಇಷ್ಟ ಬಂದಂಗೆ ನಾ ಮಾಡ್ಸ್ಕೊತಿದ್ದಕಿನ ಕೈಲಿ. ಈಗ ಯಾವಾಗ ಮಾಡ್ತಾರೆ ಎಲ್ಲ ಮನೆ ಕೆಲಸ, ಏನ ಮನೆ ಕೆಲಸ ಮಾಡ್ಕೊಂಡು ಇರ್ತಾಳ ಸುಮ್ಮ ಇಲ್ಲೇ ಇಟ್ಕೋಬೇಕಂತ ನಾ ಅಂದ್ರೆ ಕಳಿಸ್ಬಿಟ್ಟಾಳ ಆಕಿಗೆ. ಏನ್ ದೊಡ್ಡ ಇದು ಸಮಾಜ ಸೇವೆ ಮಾಡಕ್ಕೆ ಗಳಿಕಿ. ಅಲ್ಲ ಭದ್ರ ಬಡಿಗೆ ನಿನಗೆ ಅಂತ ಪರಿ ಮನೆ ಕೆಲಸ ಮಾಡ್ಬೇಕಂದ್ರ ಇಟ್ಕೋಲೆ, ಕೆಲಸಕ್ಕೆ ಇಟ್ಕೋ. ಮನಾರ ನನ್ನ ಮಗ ಮನಾರ ಗಳಿಸ್ತಾನ. ಇಂಥ ಮನೇನ ಕಟ್ಸ್ಯಾನಂತ ಕೆಲಸಕ್ಕೆ ಇಡಂಗಿಲ್ಲ ನಿನಗೆ? ನನ್ನ ಕೈಗೆ ಸೇದಗವನು ಕೆಲಸ ಮಾಡು ನೀನು, ಮಾಡಿ ಮಾಡಿ ಕೆಲಸ ಮಾಡಕ್ಕೆ ದಾರಿ ಬೆಳೆದವನು ಎಮ್ಮಿ ಎಮ್ಮಿ ಬಲ್ತಂಗ್ ಬಲ್ತಿಯಲ್ಲ. ಅಲ್ಲ ನಿನ್ ಮನೆ ಕೆಲಸ ಮಾಡೋ ಸಲುವಾಗಿ ಆಗಿ ನಿಮ್ಮ ತಂಗಿ ಜೀವನ ಹಾಳು ಮಾಡಕತ್ತಿಯಲ್ಲ, ನೀ ಅಂತ ಅಕ್ಕಿದ್ದಿದ್ದಲ್ಲ. ಅಕ್ಕ ಅಕ್ಕ ತಕ್ಕ ಅಕ್ಕನ ಮರಗ ನಮ್ಮ ಮಟ್ಟ ಸಿಗಿಸ್ಲಿ. ಅಕ್ಕನ ಪದಕ್ಕೆ ಅರ್ಥ ಗೊತ್ತಿತ್ತು ನಿನಗೇನಾರ ಒಂದಿಟ್ಟು. ಅತ್ತಿ ನನ್ನ ಇಷ್ಟ, ನಮ್ಮ ತಂಗಿ ನಾ ಏನಾರ ಮಾಡ್ಕೋತೀನಿ, ಅದು ಕಟ್ಕೊಂಡು ನಿಮ್ಗೆ ಏನ್ ಮಾಡ್ಬೇಕಾಗೈತಿ? ಆತು, ಇನ್ನು ಮುಂದೆ ನೀವ ಮಾಡ್ರಿ, ಎಲ್ಲ ಮನೆ ಕೆಲಸ ನೀವ ಮಾಡ್ಬೇಕು. ನಾ ಹತ್ರ ಒಂದು ಕೆಲಸ ಮಾಡಂಗಿಲ್ಲ. ಏನ ನಾ ಮಾಡ್ಬೇಕಾ ಕೆಲಸ? ನಾ ಯಾಕೆ ಮಾಡ್ಲಿಲ್ಲ? ನಾ ಯಾಕೆ ಮಾಡ್ಲಿ? ಏನು ಈ ವರ್ಷ ನಾ ಏನು ಮಾಡಿಲ್ಲ ನನ್ನ ಕೆಲಸ ಎಲ್ಲ ಆಗೈತಿ, ಕೆಲಸ ಮಾಡೋದಾಗೈತಿ, ಎಲ್ಲ ಮಟ್ಟದಾಗೈತಿ, ಇನ್ನೇನು ಮಾಡಂಗಿಲ್ಲ. ಆರಾಮ್ ಕೂತ್ ಉಣೋದೈತಿ, ಕಾಲಂದು ಕೂತ್ ಉಣ್ತೀನಿ, ಬೇಕಂದ್ರೆ ಇರ್ತೀನಿ, ಬೇಡ ಅಂದ್ರೆ ಹೋಗ್ತೀನಿ.
ಬರ್ಲಿ ಇವತ್ತು ನನ್ನ ಮಗ ಬರ್ಲಿ, ಬಂದ ಮ್ಯಾಗ ಏನದಂದ್ರ ಹೊಕ್ಕಿ ನಾನು ಬಿಟ್ಟು ಬಾ ಅಂತ ಹೇಳ್ಬಿಡ್ತೀನಿ ಆತಾಗ ನಮ್ಮೂರಿಗೆ. ಮನಾರ್ ನನಗೇನು ಕಡಿಮೆ ಆಗೈತಿ, ಕೋಟಿ ಕೋಟಿ ಗಟ್ಟಲೆ ರೊಕ್ಕ ಬರ್ತಾವ. ಆರಾಮ್ ಕೆಲಸಕ್ಕೆ ಇಟ್ಕೊಂಡು ಕಿಶಿಂದ್ರ ಇರ್ತೀನಿ ನಾನು. ನೀ ಏನು ಮಾಡಿ ಕಲ್ಬೇಕಾಗಿಲ್ಲ ಹೋಗ್ ನನಗೆ. ಆ ಕೋಟಿ ಯಾವಾಗ ಬರ್ತಾವೇನು, ಕೋಟಿ ಬರ್ತಾವ ಕೋಟಿ ಬರ್ತಾವ ಅಂತ ಹೇಳ್ಕಿಸಿಂದ್ರ ಈಕಿನ ಸಡ ಮಾಡೋದಾಗೈತಿ. ಹಾಂ, ಹೆಂಗಾರ ಮಾಡ್ಕಿಸಿಂದ್ರ ಆಕಿನ ಇಟ್ಕೊಂಡಿದ್ದೆ, ಇರ್ತಿದ್ಲು ಮಾಡ್ತಿದ್ಲು. ಈಗ ಏನದಂದ್ರೆ ಆಕಿನೂ ಕಳಿಸ್ಬಿಟ್ಟು ಹಂಪರ್ಲಿಕ್ಕೆ. ಈಗ ಏನು ಮಾಡ್ಬೇಕೇನು ನನಗರ ಸಾಕಾಗಿದೆ ತಾಯಿ. ಇದೇನಂತಾರಲ್ಲ, ಬಿಸಿ ತುಪ್ಪ ಬಾಯಿ ಹಾಕೊಂಡಂಗೆ ಆಗ್ಬಿಟ್ಟದ. ಈ ಕಡೆ ನುಂಗಂಗೂ ಇಲ್ಲ, ಈ ಕಡೆ ಉಗುಳಂಗೂ ಇಲ್ಲ. ಈಕಿನ ಇಟ್ಕೊಂಡು ಕಿಸಿಂದ್ರ ಎಲ್ಲ ನಾನ ಮಾಡಿ ಸಾಯ್ಬೇಕಿನ್ ಮುಂದೆ. ಏನ ಏನು ಉದ್ರಕತ್ತಿಲ್ಲ ವಟ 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 ಅಂತ ಹೇಳ್ಕಿಸಿಂದ್ರ. ಹಾಂ, ಇತ್ತಾಗ ತಿರುಗಿ ಇತ್ತಾಗ ಇತ್ತಾಗ ತಿರುಗಿ ಮಾತಾಡ್ ನೋಡಮ್. ಆತ್ ತಗೋರಿ, ಏನಿಲ್ಲ, ಎಲ್ಲ ನಾನ ಮಾಡಿ ಬಡಿತೀನಂತ. ಬಾ ದೊಡ್ಡ ಕೆಲಸ ಮಾಡಿರಿ, ಕುಂದ್ರಿ ಸೋಫಾ ಕುಂದ್ರಿ, ತಂದು ಮಾಡ್ತೀನಿ ಎಲ್ಲ ಮಾಡ್ತೀನಂತ. ಹಂಗ ಬಾ ದಾರಿಗೆ. ಎಲ್ಲರ ನೀ ನಾಟಕ ಮಾಡಕತ್ತಂದ್ರ ಅತ್ತ ಮಗಳ ನೀನ. ಏನಿಲ್ಲ, ಹೋಗು ಹೋಗಿ ಅದಕ್ಕೆ ಚಾ ಮಾಡ್ಕೊಂಬಾ. ಈಗ ಈಗ ಚಾ ಮಾಡ್ಲಿ, ಇಂಥ ಮಟ ಮಟ ಮಧ್ಯಾಹ್ನ ಚಾ ಕುಡಿತೀರಿ ನೀವು? ಅಲ್ಲ, ಚಾ ಕುಡಿಯಕ್ಕೆ ನಾನಾ ನೀನು? ಹಾ, ಮಟ ಮಟ ಮಧ್ಯಾಹ್ನ ಹಾಕಿರ್ಲಕ್ಕ, ಹೊತ್ತು ಮುನಿಗೆ ಹಾಕಿರ್ಲಕ್ಕ, ಕುಡಿಯಕ್ಕೆ ನಾ ಇದ್ದೀನಿ, ಹೋಗಿ ಮಾಡ್ಕೊಂಬ ಹೋಗು. ಆತ್ ತೋರಿ, ಮಾಡ್ಕೊಂಬರ್ತೀನಂತ. ಇನ್ನ ಏನೇನು ಕೆಲಸ ಹಚ್ತಾಳೇನೋ ಓಯ್ಕಿ ನನ್ನ ಕೈಲಿ. ಅಲ್ಲ, ಇನ್ನ ಈಕಿನ ಜೋಡಿ ಎಷ್ಟು ಸಾಯ್ಬೇಕೇನು ನಾನು? ಯಾವಾಗಾರ ಬರ್ತಾವೇನೋ ರೊಕ್ಕ ರೊಕ್ಕ ಬಂದು ಅಂದ್ರೆ ಪಟ್ನೆ ಈಕಿನ ಕಳಿಸ್ಬೇಕತ್ತೀನಿ. ಅವು ಇನ್ನ ಬರಲ್ಲ ಆಗ್ಯಾವ ನೋಡು. ಮಗ ಇನ್ನು ಮುಂದೆ ಐತಿ ತಡಿ, ನಿನಗೆ ಮಾರಿ ಹಬ್ಬ ಮಾಡ್ತೀನಂತ ನಿನಗೆ. ಇಷ್ಟು ದಿನ ನಾಟಕ ಮಾಡಿಯಲ್ಲ, ಪಾಪ ರಾಜಿ ಇಟ್ಕೊಂಡು ಕಿಶಿಂದ್ರ ಹುಡುಗಿ ಜೀವನ ಹಾಳು ಮಾಡ್ಬೇಕಂತ ನಿಂತಿದ್ದಿ. ಮಾಡ್ತೀನಿ ಇನ್ನು ಮುಂದೆ ತೋರಿಸ್ತೀನಲ್ಲೇ ನಿನಗೆ ನಾಟಕ. ಯವ್ವ ಪಾಪ ಆ ಹುಡುಗಿ ಜೀವನ ಇನ್ನು ಮುಂದರ ಚಂದಿರ್ಲಿ. ನಡಿ ಟಿವಿ ನೋಡೋಣ. ರಾತ್ರಿ ಅಂತೂ ಧಾರಾವಾಹಿ ನೋಡೋಕ್ಕಾಗಿಲ್ಲ ಮತ್ತೆ ಇವ್ರ ಸುದ್ದಿನಾಗ. ಈಗಾರ ಧಾರಾವಾಹಿ ನೋಡೋಣ, ಏನಾಗ್ಯದ ಏನು ನೋಡು. ಭಾಗ್ಯಲಕ್ಷ್ಮಿ ಆಕೆ ಏನು ರೊಕ್ಕ ಕೊಟ್ಟಾಳತ್ತು ವಾಪಸ, ಏನು ಮಾಡ್ಯಾಳ ಏನು ಬಿಟ್ಟಾಳ ನೋಡ್ತೀನಿ ತಡಿ.